ಅವರು ಅಭಿವೃದ್ಧಿ ವಿಚಾರದಲ್ಲಿ ಅವ್ರದ್ದೇ ಆದಂಥ ಒಂದು ರಸ್ತೆ ಮಾರ್ಗ ಕಂಡುಕೊಂಡಿದ್ದಾರೆ. ಇದು ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆದ್ರೆ ಶಬ್ದ ಬರೋದಿಲ್ಲ. ಪಕ್ಷ ರಾಜಕೀಯಕ್ಕೆ ಮಾತ್ರ, ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಪಕ್ಷಗಳು ಕೆಲಸ ಮಾಡಬಾರ್ದು. ಸರ್, ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬ ನಾಗರಿಕರ ಯೋಗಕ್ಷೇಮ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಅದೇ ರೀತಿ ಮೂಲಭೂತ ಸೌಕರ್ಯಗಳು ಒದಗಿಸುವಂಥ ನಿಟ್ಟಲ್ಲಿ ಜನಪ್ರತಿನಿಧಿಗಳಾದಂಥ ಎಲ್ಲ ನಗರಸಭಾ ಗೌರವಾನ್ವಿತ ಸದಸ್ಯರ ಜವಾಬ್ದಾರಿಯಾಗಿರುತ್ತೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಅಭಿವೃದ್ಧಿ ಪರ್ವ ದಿನೇ ದಿನೇ ಹಂತ ಹಂತವಾಗಿ ಮಾಡ್ಕೊತಾ ಬರ್ತಾ ಇದ್ದೀವಿ. ಈ ದಿನ 5ನೇ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿ 15ನೇ ಹಣಕಾಸು ಕಳೆದ ವರ್ಷ ಮತ್ತು ಈ ವರ್ಷದ್ದು 7,80,000 ರೂಪಾಯಿ ಅನುದಾನದಲ್ಲಿ ಹೊಸ ಚರಂಡಿ, ಸ್ಲ್ಯಾಬ್ಸ್ ಮತ್ತು CC ರಸ್ತೆ, ಡೆಸ್ಕ್ ಸ್ಲ್ಯಾಬ್ ಇದು ಈ ದಿನ ಗುದ್ದಲಿ ಪೂಜೆ ಮಾಡಿ CC ರಸ್ತೆ ಕೂಡ ಪ್ರಾರಂಭ ಆಗಿದೆ. ಸಾಯಂಕಾಲ ಅಷ್ಟೊತ್ತಿಗೆ ಪೂರ್ಣಗೊಳ್ಳುತ್ತೆ. ಅದೇ ರೀತಿ ಮೊನ್ನೆ ತಾನೇ ತಾವು ಕಂಡಂತೆ ಬೀದಿ ದೀಪಗಳು ಭಾಳಷ್ಟು ದಿನಗಳ ಬೇಡಿಕೆ ನಮ್ಮದು ಆಗಿತ್ತು, ನಾಗರಿಕರ ಬೇಡಿಕೆನೂ ಆಗಿತ್ತು. ಅದು ಕೂಡ ಒಂದು 80% ಅಷ್ಟು ಈಡೇರಿಸುವಂಥದ್ದಾಯಿತು. ಈ ದಿನ ನಗರದಲ್ಲಿ ಖಾತೆ ಸಮಸ್ಯೆ ಭಾಳ ಹೆಚ್ಚಿತ್ತು. ಒಳ್ಳೆಯ ನಿರ್ಧಾರ ತಗೊಂಡಿದೆ ಸರ್ಕಾರ ಬಡವರ ಬಗ್ಗೆ, ಮಧ್ಯಮ ವರ್ಗದವರ ಬಗ್ಗೆ. ಎ ಖಾತೆ ಮತ್ತು ಬಿ ಖಾತೆ ಅಂತೇಳಿ ಏನು ಆದೇಶ ಹೊರಡಿಸಿತ್ತು, ಅದನ್ನು ದಿನೇ ದಿನೇ ಜನ ನಗರಸಭೆಗೆ ಬಂದು ಅವರ ಒಂದು ಅರ್ಜಿಗಳನ್ನು ಕೊಡುವಂಥದ್ದಾಗ್ತಾ ಇದೆ. ಅದೇ ರೀತಿ ಅಧಿಕಾರಿಗಳು ಕೂಡ ಕೂಡಲೇ ಸ್ಪಂದಿಸಿ ಆ ಒಂದು ಕೆಲಸನ ಅತಿ ವೇಗವಾಗಿ ಮಾಡ್ತಾ ಇದ್ದಾರೆ. ಸರ್, ಚಿಕ್ಕಬಳ್ಳಾಪುರಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ, ರಾಜಕೀಯ ಹಿನ್ನೆಲೆ ಇದೆ. ಭಾರತ ರತ್ನರಾದ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು CNR Rao ಎರಡು ಭಾರತ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥ ಜಿಲ್ಲೆ ಇದಾಗಿದೆ. ಅದೇ ರೀತಿ ರಾಜಕೀಯವಾಗಿ ಕೃಷ್ಣಾರೆಡ್ಡಿ ಅವರು, ಚೌಡರೆಡ್ಡಿ ಅವರು, ಅದೇ ರೀತಿ ವಿ ಕೃಷ್ಣರಾವ್ AICC ಅಧ್ಯಕ್ಷರಾಗಿದ್ದರು. ಅದಲ್ಲದೆ ಸಿ.ವಿ. ವೆಂಕಟರಾಯಪ್ಪನವರು, ಎ ಮುನಿಯಪ್ಪ ಅವರು, ರೇಣುಕಾ ರಾಜೇಂದ್ರ ಅವರು, ಆರ್.ಎಲ್. ಜಾಲಪ್ಪ ಅವರು, ಅದೇ ರೀತಿ MLC ಆಗಿ ಕೆ.ಬಿ. ಪಿಳ್ಳಪ್ಪನವರು. ಇನ್ನು ಈಗ ನೋಡ್ತಾ ಬಂದರೆ ಡಾಕ್ಟರ್ ಕೆ.ಎಸ್. ಸುಧಾಕರ್ ಅವರು 3 ಬಾರಿ ಶಾಸಕರಾಗಿ, ಸಚಿವರಾಗಿ, ಈಗ ಪಾರ್ಲಿಮೆಂಟು ಸದಸ್ಯರಾಗಿದ್ದಾರೆ. ಅವ್ರದ್ದೇ ಆದಂಥ ಕೊಡುಗೆ ಈ ಜಿಲ್ಲೆಗೆ, ಈ ತಾಲೂಕಿಗೆ ಭಾಳಷ್ಟಿದೆ. ಅದೇ ರೀತಿ ಪಕ್ಕದ ತಾಲೂಕಿನ MC Sudhakar ಅವರು ತನ್ನದೇ ಕ್ಷೇತ್ರಕ್ಕೆ ಅಭಿವೃದ್ಧಿಯತ್ತ ಭಾಳ ಹೆಚ್ಚು ಒತ್ತು ಕೊಟ್ಟು ಸುಮಾರು ಒಂದು 500 ಕೋಟಿಗಿಂತ ಹೆಚ್ಚು ಅನುದಾನ ತಂದು ಅಭಿವೃದ್ಧಿ ಮಾಡುವಂಥದ್ದನ್ನು ಯಶಸ್ವಿ ಆಗಿದ್ದಾರೆ. ಅದೇ ರೀತಿ ನಮಗೆ ತುಂಬ ಇಷ್ಟ ಆಗುವಂಥ ರಾಜಕಾರಣಿಗಳು ಹಲವರಿದ್ದಾರೆ. ಅದರಲ್ಲಿ ನಮ್ಮ ಸಿ ಬೈರೇಗೌಡರ ಮಗರಾಗಿರ್ತಕ್ಕಂಥ ಶ್ರೀ ಕೃಷ್ಣ ಬೈರೇಗೌಡ ಅವರು ಭಾಳ ಉತ್ತಮ ರಾಜಕಾರಣಿಗಳು. ಅದೇ ರೀತಿ ನಾವು ಈ ದಿನ ತುಂಬ ಹೆಚ್ಚು ನಂಬಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಗರಡಿಯಲ್ಲಿದ್ದೀವಿ. ಅವರು ಕ್ಷೇತ್ರಕ್ಕೆ ಬಂದಾಗ ಹಲವಾರು ರೀತಿಯಲ್ಲಿ ಕ್ರಾಂತಿಕಾರಿ ಕಾರ್ಯಗಳನ್ನು ಮಾಡಿಕೊಂಡು ಜನ ಮನ್ನಣೆ ಪಡೆದಿರ್ತಕ್ಕಂಥವರು. ಇಡೀ ಚಿಕ್ಕಬಳ್ಳಾಪುರ ಸುಭಿಕ್ಷವಾಗಿ ಆರೋಗ್ಯವಾಗಿರಬೇಕು ಅಂತೇಳಿ ಸುಮಾರು 200ಕ್ಕೂ ಹೆಚ್ಚು RO ಪ್ಲಾಂಟ್ಗಳು ನಿರ್ಮಾಣ ಮಾಡಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕೇವಲ 5 ರೂಪಾಯಿ ಮೈಂಟೆನೆನ್ಸ್ ಫೀಸ್ ಕೊಟ್ಟು ಈಗಲೂ ಕೂಡ ಸತತವಾಗಿ ನಿರಂತರವಾಗಿ ನಡೀತಾ ಇದೆ. ಇಂಥ ಒಂದು ಭಗೀರಥ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ನಮ್ಮ ನಾಯಕರು ಡಾಕ್ಟರ್ ಕೆ ಸುಧಾಕರ್ ಅವರು ಯಾವತ್ತೂ ಕೂಡ ಪ್ರಚಾರ ಪಡಿಬೇಕು ಅನ್ನೋ ಹಿನ್ನೆಲೆ ಹೊಂದಿದ್ದಿಲ್ಲ.
ಈಗ ಸರ್ಕಾರದ ವತಿಯಿಂದ ಖಾತಾ ಅಭಿಯಾನ ನಡೆಯಿತು. ಆ ಒಂದು ಖಾತಾ ಅಭಿಯಾನಕ್ಕೆ ಸಾರ್ವಜನಿಕರ ಸ್ಪಂದನೆ ಯಾವ ರೀತಿ ಇತ್ತು? ಎಷ್ಟು ಜನಕ್ಕೆ ಒಂದು ಈ ಖಾತೆಗಳ ಸಮಸ್ಯೆಗಳನ್ನ ಬಗೆಹರಿಸಿದಿರಿ?
ಇದನ್ನ ಏನಾಗಿದೆ, ಸುಮಾರು 3,000ಕ್ಕಿಂತ ಹೆಚ್ಚು ಅರ್ಜಿಗಳು ನಮ್ಮ ನಗರಸಭೆಗೆ ಕೊಟ್ಟಿರೋವಂಥದ್ದಿದೆ. ಈಗಾಗಲೇ ಕೆಲವೊಂದು ವಾರ್ಡ್ಗಳಲ್ಲಿ PID ಕೊಡುವಂಥದ್ದನ್ನು, GPS ಮಾಡುವಂಥದ್ದನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ನಿರಂತರವಾಗಿ ಕೆಲವು ತಂದು ಕೊಡ್ತಾ ಇರ್ತಕ್ಕಂಥ ಡಾಕ್ಯುಮೆಂಟ್ ಸ್ಕ್ರೂಟ್ನಿ ಕೂಡ ನಗರ ಸಭೆಯಲ್ಲೇ ಆಗ್ತಾ ಇದೆ. ಇನ್ನು ಹಲವು ನಗರದ ಒಂದು ಕೊಳಚೆ ಪ್ರದೇಶಗಳಲ್ಲಿ ಏನು ಖಾತೆ ಒಂದು ಸಮಸ್ಯೆ ಇದೆ, ಸ್ಲಮ್ ಬೋರ್ಡಿಂದ ಅವರಿಗೆ ಸೂಕ್ತವಾದ ದಾಖಲೆಗಳು ಅವರು ಒದಗಿಸಬೇಕಿತ್ತು, ತುಂಬ ತಡ ಆಗಿದೆ. ಆದ್ದರಿಂದ ಈಗಾಗಲೇ ಅದರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ನಮ್ಮ ನಗರಸಭೆಯಿಂದ ಬರೆದಿದ್ದಾಯಿತು. ಅತಿ ಶೀಘ್ರದಲ್ಲಿಯೇ ಸ್ಲಮ್ಗಳಲ್ಲಿರ್ತಕ್ಕಂಥ ಏನು ನಿವೇಶನಗಳಿಗೆ ದಾಖಲೆಗಳು ಇಲ್ಲದೆ ಇರತಕ್ಕಂಥ ನಿವೇಶನ ರಹಿತರಿಗೆ ಹಕ್ಕುಪತ್ರ ಕೊಡೋವಂಥದ್ದನ್ನು ಈಗಾಗಲೇ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ. ಅತಿ ಶೀಘ್ರದಲ್ಲಿ ಅವ್ರಿಗೆ ಹಸ್ತಾಂತರ ಮಾಡುವಂಥದ್ದನ್ನು, ಅದೇ ರೀತಿ ನಗರದಲ್ಲಿ ಅವ್ರಿಗೂ ಕೂಡ ಖಾತೆಯಾಗಿ ಮಾಡಿಕೊಡುವಂಥದ್ದನ್ನು ಮಾಡ್ತೀವಿ.
ಅಭಿವೃದ್ಧಿ ವಿಚಾರವಾಗಿ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಅವರ ಸಹಕಾರ ಯಾವ ರೀತಿ ಇದೆ? ನಿಮ್ಮ ಜೊತೆಯಲ್ಲಿ ಹೊಂದಾಣಿಕೆಯಾಗಿ ಅಭಿವೃದ್ಧಿ ವಿಚಾರದಲ್ಲಿದ್ದಾರಾ ಏನು ಹೇಗೆ?
ಇಲ್ಲ, ಅವರು ಅಭಿವೃದ್ಧಿ ವಿಚಾರದಲ್ಲಿ ಅವ್ರದ್ದೇ ಆದಂಥ ಒಂದು ರಸ್ತೆ ಮಾರ್ಗ ಕಂಡುಕೊಂಡಿದ್ದಾರೆ. ಇದು ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆದ್ರೆ ಶಬ್ದ ಬರೋದಿಲ್ಲ, ಎರಡೂ ಕಡೆಯಿಂದ ಎರಡೂ ಕೈಯಿಂದ ಚಪ್ಪಾಳೆ ಹೊಡೆದ್ರೆ ಶಬ್ದ ಬರುತ್ತೆ. ಅದೇ ರೀತಿ ಪಕ್ಷ ರಾಜಕೀಯಕ್ಕೆ ಮಾತ್ರ, ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಪಕ್ಷಗಳು ಕೆಲಸ ಮಾಡಬಾರ್ದು, ಹೊಂದಿಕೊಂಡು ಕೆಲಸ ಮಾಡೋವಂಥದ್ದನ್ನು ಆಗಬೇಕು.